ಎಲ್ರಿಗೂ ನಮಸ್ತೆ. ಜಾಮ್ ಪಿಕ್ಚರ್ಸ್ನವರು mankutimmanakagga ಓದುವ ಅಭಿಯಾನವನ್ನು ಮಾಡಿದ್ದಾರೆ. ನಿಜಕ್ಕೂ ನಾನು ಮೊದಲಿಗೆ ಅವರಿಗೆ ಆಭಾರಿ. ಯಾಕಂದರೆ ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿ, ಡಿ ವಿ ಜಿಯವರ ಕಗ್ಗಗಳು ಏನಿದಾವಲ್ಲ, ಬಹುಶಃ ಪ್ರತಿ ಕ್ಷಣಕ್ಕೂ ನಮ್ಮ ಬದುಕಿನ ಪ್ರತಿ ಕ್ಷಣಕ್ಕೂ ಉಪಕಾರಿ ಆಗಬಲ್ಲಂತಹ ಕಗ್ಗಗಳು. ಭಗವದ್ಗೀತೆಯ ಸಾರವನ್ನೇ ತಮ್ಮ ಅರ್ಥದಲ್ಲಿ ವಿಶೇಷವಾಗಿ ಡಿ ವಿ ಜಿಯವರು ತಮ್ಮ ಬದುಕಿನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗಳಿಗೂ ಉಪಕಾರಿಯಾಗಬಲ್ಲಂತಹ, ನಮಗೆ ಮಾರ್ಗದರ್ಶನ ತೋರಬಲ್ಲಂತಹ ಕಗ್ಗಗಳ ಮೂಲಕ ನಮಗೆ ಹೇಳ್ತಾ ಬರ್ತಾರೆ. ನಿಜಕ್ಕೂ ಜಾಮ್ಸ್ ಪಿಕ್ಚರ್ಸ್ನವರು ಹಮ್ಮಿಕೊಂಡ ಈ ಡಿ ವಿ ಜಿ ಕಗ್ಗಗಳನ್ನು ಓದುವ ಅಭಿಯಾನದಲ್ಲಿ ನಾನು ಭಾಗಿಯಾಗೋದಕ್ಕೆ ನಂಗೆ ತುಂಬ ಸಂತೋಷ ಇದೆ. ಈಗ ನನಗೆ ಇಷ್ಟವಾದ ಕಗ್ಗ ಬದುಕು. ಬದುಕು ಯಾಕಂತಂದ್ರೆ ಎಲ್ರಿಗೂ ಬದುಕು ಮುಖ್ಯ, ಬದುಕಿನ ಪ್ರತಿ ಕ್ಷಣಗಳು ಮುಖ್ಯ. ಆ ಬದುಕು ಕಗ್ಗಿನಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ, ಮುಂದೇನು ಮತ್ತೇನು ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ. ಮುಂದೇನು ಮತ್ತೇನೋ ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ. ಹೊಂದಿಸುವನ್ಯಾರೋ ನಿನ್ನಾಳಲ್ಲ ಬೇರಿಹನು, ಇಂದಿಗಿಂದಿಗೆ ಬದುಕು ಮಂಕುತಿಮ್ಮ. ನೋಡಿ ಸ್ನೇಹಿತರೆ, ಎಷ್ಟೊಂದು ಅದ್ಭುತವಾಗಿ ಹೇಳ್ತಾರಂದ್ರೆ ನಮ್ಮ ಇವತ್ತಿನ ದಿನಕ್ಕೂ ಕೂಡ ಅನ್ವಯವಾಗುವಂತಹ ಮತ್ತು ನಮಗೆ ಮಾರ್ಗದರ್ಶನ ನೀಡಬಲ್ಲಂತಹ ಕಗ್ಗ ಇದು. ಅವ್ರು ಹೇಳ್ತಾರೆ, ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ಮುಂದೇನೋ ಮುಂದೇನಾಗ್ಬಿಡುತ್ತೆ, ಇನ್ನು ಐದು ವರ್ಷಗಳ ನಂತರ ನನ್ನ ಕೆಲಸ ಹೋಗ್ಬಿಡುತ್ತಾ, ಅಥವಾ ಮುಂದಿನ ವರ್ಷ ನನ್ನ ಮಗನಿಗೆ ಯಾವ ಸ್ಕೂಲಿಗೆ ಹಾಕ್ಬೇಕು, ಈ ಥರದ ಮುಂದಿನದ ಬಗ್ಗೆ ಆಲೋಚನೆ ಮಾಡಿ ಭವಿಷ್ಯದ ಕಾಲ ಬಗ್ಗೆ ಚಿಂತಿಸಿ ವರ್ತಮಾನ ಕಾಲದ ಅಂದ್ರೆ ಈ ಕ್ಷಣದ ಈ ದಿನದ ಬದುಕನ್ನು ನಾವು ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತೇವೆ. ಅವ್ರು ಅದನ್ನೇ ಹೇಳ್ತಾರೆ, ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ಇಂದಿಗೆ ಯಾಕೆ ಚಿಂತೆ ಮಾಡ್ತೀನಿ ನೀನು, ಮುಂದೇನಾಗುತ್ತೆ ಅಂತ ಅನ್ನೋದನ್ನ ಸಂದರ್ಭ ಬರಲಿ ಬಂದಾಗಳ ಚಿಂತೆ. ಅದು ಸಂದರ್ಭ ಬರಲಿ, ಬಂದಾಗ ಯೋಚಿಸೋಣ ಅದ್ರ ಬಗ್ಗೆ, ಅದನ್ನು ಹೇಗೆ ಪರಿಹರಿಸಬೇಕು, ಆ ಸಂದರ್ಭವನ್ನ ಹೇಗೆ ಅದರಿಂದ ಪಾರಾಗಬೇಕು ಅಂತ ಮುಂದುವರೆದು ಹೇಳ್ತಾರೆ. ಹೊಂದಿಸುವನಾರೋ ನಿನ್ನಾಳಲ್ಲ ಬೇರೆಯೇನೋ, ಆ ಮುಂದೆ ಹೀಗೆ ಆಗುತ್ತಂತ ಹೊಂದಿಸುವನು ನಾನಲ್ಲ, ಇನ್ ಬೇರೆ ಯಾರು. ಮತ್ತೆ ಅದನ್ನು ನಿಗ್ರಹಿಸುವುದು ಅಥವಾ ಏನಾಗುತ್ತೆ ಅಂತ ತಿಳಿದುಕೊಳ್ಳುವ ಶಕ್ತಿಯೂ ನನಗಿಲ್ಲ. ಯಾಕಂದ್ರೆ ಅದು ನಮ್ಮ ಕಾಲಕ್ಕೆ ಅದು ನನ್ನಾಳಲ್ಲ, ಅದು ನಿನ್ನಾಳಲ್ಲ, ಬೇರೆ ಏನು ಬೇರೆ ಯಾರೊಬ್ರು. ಇಂದಿಗಿಂದಿಗೆ ಬದುಕು ಮಂಕುತಿಮ್ಮ ಅಂದ್ರೆ ಈ ಕ್ಷಣಕ್ಕೆ ಬದುಕು, ಇವತ್ತಿನ ದಿನಕ್ಕೆ ಬದುಕು ಅನ್ನೋ ಅರ್ಥಪೂರ್ಣವಾದ ಮಾತುಗಳನ್ನೇ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಹೇಳ್ತಾರೆ. ವಿಶೇಷವಾಗಿ ಡಿ ವಿ ಜಿಯವರು ನನಗೆ ತುಂಬ ಯಾಕೆ ಹತ್ರ ಆಗ್ತಾರೆ, ಯಾಕೆ ಇಷ್ಟ ಆಗ್ತಾರಂದ್ರೆ, ನಾನೊಬ್ಬ ಮೂಲತಃ ಪತ್ರಕರ್ತನಾಗಿ ಪತ್ರಿಕೋದ್ಯಮ ಓದುವಾಗ ಅವರ ಬಗ್ಗೆ ಓದಿಕೊಂಡೇ ಬೆಳೆದವರು. ಅವರು ಹತ್ತೊಂಬತ್ತನೇ ಹತ್ತೊಂಬತ್ತನೇ ಶತಮಾನದ ಮೊದಲ ಆದಿಯಲ್ಲಿ ಮೊದಲ ಪತ್ರಕರ್ತರು ಅಂತ ಹೇಳಿದ್ರೂ ಅಚ್ಚರಿ ಆಗ್ಲಾರ್ದು. ಭಾರತ ಮತ್ತು karnataka ಅಂದ ಪತ್ರಿಕೆಗಳನ್ನು ಶುರು ಮಾಡ್ತಾರೆ. ಆ ಮೂಲಕ ಪತ್ರಿಕೋದ್ಯಮವನ್ನು ಕೂಡ karnataka ದಲ್ಲಿ ಪಸರಿಸ್ತಾರೆ. ಹಾಗಾಗಿ ಡಿ ವಿ ಜಿಯವರು ನನಗೆ ತುಂಬ ವಿಶೇಷ ವ್ಯಕ್ತಿ ಹಾಗೂ ಹತ್ತಿರವಾದ ವ್ಯಕ್ತಿ. ಡಿ ವಿ ಜಿ ಬರೆದಿರ್ತಕ್ಕಂತಹ ಈ ಬದುಕು ಎನ್ನುವ ಕಗ್ಗವನ್ನು ಓದುವ ಮೂಲಕ ನಿಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನನಗೆ ತುಂಬ ಸಂತೋಷ ಇದೆ. Thank you.